ಗಾಂಜಾಗಳು ಕುಡಿಸಿ ಈ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ. ನೋಡಿ, ಇವನ್ ಕಾಲು ಮುರಿದೋಗೈತೆ, ಇವ್ರ ಮಗನ ಕಾಲು ಮುರಿದೋಗೈತೆ. ಈ ಅಪ್ಪನ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಏ ಇರ್ರಿ, ನಿನ್ನ ಕೇಳದ್ನ ಇವಾಗ?
ಯಾರು ಮಾಡಿದ್ದಾರೆ ಅಂತ ಸಾಕ್ಷಿ ಅದಕ್ಕೆ? ಅದಕ್ಕೆ ಯಾರು ಮಾಡಿದ್ದಾರೆ ಅಂತ ಸಾಕ್ಷಿ ಸರ್?
ಏಯ್, ನಿನ್ನ ಕೇಳದ್ನಾ?
ಅಲ್ಲ, ಅದಕ್ಕೆ ಸಾಕ್ಷಿ ಯಾರು ಏನ್ ಮಾಡಿದ್ದಾರೆ ಅಂತ ಅಲ್ಲ, ಅದಕ್ಕೆ ಜವಾಬ್ದಾರಿ ಅಲ್ಲ, ಯಾರು ಮಾಡಿದ್ದಾರೆ ಅಂತ ತೋರಿಸ್ಬೇಕಲ್ವಾ ನೀವು?
ನಿನ್ನ ಕೇಳದ್ನಾ? ನಿನ್ನ ನಿನ್ನ ಕೇಳದ್ನೇನಲ್ಲೇ? ನಿನ್ನ ಕೇಳದ್ನಾ ಇವಾಗ?
ಸರ್ ಒಂದ್ ನಿಮಿಷ, ಜಮೀನ್ ವಾರಸ್ದಾರ್ ಇವಾಗ ಆ ಜಮೀನ್
ಲೇ, ನಿನ್ನ ಕೇಳದ್ನಾ? ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ತಾನೇ.
ಆಯ್ತು, ಸುಮ್ನೆ ನೀನು.
ವಾರಸ್ದಾರೇ ಅಲ್ವಾ ಮಾಡಿರೋದು?
ಮುಚ್ಚ ಬಾಯಿ ಲೇ, ಮುಚ್ಚ ಬಾಯಿ
ಅದನ್ನ ಯಾರು ಮಾಡಿದ್ದಾರೆ?
ನೀನ್ ನಿಲ್ಸಪ್ಪ, ಹೇಳ್ತಾ ನಿಲ್ಸಪ್ಪ, ಅಲ್ಲೇ ನಿಂತ್ಕೊಪ್ಪ ನೀನ್ ಸುಮ್ನೆ.
ಲೇ, ಮುಚ್ಚ ಬಾಯಿ. ನಿನ್ನ ಕೇಳದ್ನೇನು?
ಮಂಡೂರು ಗ್ರಾಮ ಸರ್ವೆ ನಂಬರ್ 128ರಲ್ಲಿ ನಮ್ಮಪ್ಪ ತುಂಬ 1 ಎಕರೆ 20 ಗುಂಟೆ ಗ್ರ್ಯಾಂಟ್ ಆಗಿರುತ್ತೆ ನಮ್ಮ ಅಜ್ಜಿಗೆ, ಮದ್ದೂರಮ್ಮ ಅಲಿಯಾಸ್ ಮ್ಯಾದ್ರಮ್ಮ ಅವ್ರಿಗೆ. ನಾವು ನಮ್ಮಪ್ಪ 18 ವರ್ಷ ತುಂಬ ಕಷ್ಟಪಟ್ಟು ಅಧಿಕಾರಿಗಳ ಹತ್ರ ಕಾಡಿ ಬೇಡಿ, ಹಾಗಾಗಿ ನಮಗೆ ದಿಕ್ಕು ತೋಚಿದ ಕಾರಣಕ್ಕೆ ನಾವು SANDESH ASSK ಸಂಸ್ಥಾಪಕರ ಹತ್ರ ಹೋಗಿ ನಾವು ಕೇಳ್ಕೊಳ್ತೀರಿ, ಸಂದೇಶಣ್ಣವರೇ ಈ ಥರ ನಮಗೆ ನೀವು ಬೆನ್ಗಾವಲಾಗಿರಬೇಕು, ನಮಗೆ ತುಂಬ ಹಿಂಸೆ ಆಗ್ತಾಯಿದೆ, ನಮ್ಮ ಜಮೀನು ನಮ್ಗೆ ಬೇಕು, ನಮ್ಮ ಅಜ್ಜಿದು ಗ್ರ್ಯಾಂಟ್ ಆಗಿದೆ, ಖಾತೆ ಆಗಿದೆ, ಪಾಣಿ ಆಗಿದೆ, ದಯಮಾಡಿ ಗ್ರ್ಯಾಂಟ್ ಜಮೀನ ನಮಗೆ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿರ್ತೀರಿ.
ಜಾಸ್ತಿ ದಿನದಿಂದ ಪ್ರಾಬ್ಲಮ್ ಅಣ್ಣ ಅವ್ರದ್ದು, ಅದಕ್ಕೆ ನಾನೇ ಮಾಡ್ಬಿಟ್ಟೆ. ಮುನಿಯಪ್ಪನವರು ಅನ್ನೋರು ನೋಡಿ, ಈ ಜಮೀನು ಮೂಲ ವಾರಸ್ದಾರರು. ಈ ಜಮೀನು ಸುಮಾರು ವರ್ಷಗಳಿಂದ ಬೇರೆ ಸಮುದಾಯದವರು, ಜನರಲ್ಸು, ಇವರು ದಲಿತರಾಗಿರ್ತಾರೆ, ಜನರಲ್ಸು ಅಕ್ರಮವಾಗಿ ಸ್ವಾಧೀನ ಮಾಡ್ಕೊಂಡಿರ್ತಾರೆ, ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಈ ಸಂಬಂಧ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿರ್ತೀವಿ. ಇವತ್ತು ಒತ್ತುವರಿ ತೆರವಾಗಿ ಇವ್ರ ಜಮೀನು ಉಳಿಸ್ತಾ ಇದ್ದೀವಿ. ನಿನ್ನೆ ಎಲ್ಲ ಮೊನ್ನೆ ಏನ್ ಮಾಡ್ತಾರೆ ಇವರು ಜಮೀನು ಮಾಲೀಕರು ಏನ್ ಮಾಡ್ತಾರೆ, ಒಂದಷ್ಟು ರೌಡಿಗಳಿಗೆ ದುಡ್ಡು ಕಾಸು ಆಮಿಷಗಳನ್ನೆಲ್ಲ ಕೊಟ್ಟು ಗಾಂಜಾಗಳು ಕುಡಿಸಿ ಈ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ. ನೋಡಿ, ಇವನ್ ಕಾಲು ಮುರಿದೋಗೈತೆ, ಇವ್ರ ಮಗನ ಕಾಲು ಮುರಿದೋಗೈತೆ. ಈ ಅಪ್ಪನ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಏ ಇರ್ರಿ, ನಿನ್ನ ಕೇಳದ್ನ ಇವಾಗ?
ಯಾರು ಮಾಡಿದ್ದಾರೆ ಅಂತ ಸಾಕ್ಷಿ ಅದಕ್ಕೆ? ಅದಕ್ಕೆ ಯಾರು ಮಾಡಿದ್ದಾರೆ ಅಂತ ಸಾಕ್ಷಿ ಸರ್?
ಏಯ್, ನಿನ್ನ ಕೇಳದ್ನಾ?
ಅಲ್ಲ, ಅದಕ್ಕೆ ಸಾಕ್ಷಿ ಯಾರು ಏನ್ ಮಾಡಿದ್ದಾರೆ ಅಂತ ಅಲ್ಲ, ಅದಕ್ಕೆ ಜವಾಬ್ದಾರಿ ಅಲ್ಲ, ಯಾರು ಮಾಡಿದ್ದಾರೆ ಅಂತ ತೋರಿಸ್ಬೇಕಲ್ವಾ ನೀವು?
ನಿನ್ನ ಕೇಳದ್ನಾ? ನಿನ್ನ ನಿನ್ನ ಕೇಳದ್ನೇನಲ್ಲೇ? ನಿನ್ನ ಕೇಳದ್ನಾ ಇವಾಗ?
ಸರ್ ಒಂದ್ ನಿಮಿಷ, ಜಮೀನ್ ವಾರಸ್ದಾರ್ ಇವಾಗ ಆ ಜಮೀನ್
ಲೇ, ನಿನ್ನ ಕೇಳದ್ನಾ? ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ತಾನೇ.
ಆಯ್ತು, ಸುಮ್ನೆ ಇರಪ್ಪ ನೀನು.
ವಾರಸ್ದಾರೇ ಅಲ್ವಾ ಮಾಡಿರೋದು?
ಮುಚ್ಚ ಬಾಯಿ ಲೇ, ಮುಚ್ಚ ಬಾಯಿ
ಅದನ್ನ ಯಾರು ಮಾಡಿದ್ದಾರೆ?
ನೀನ್ ನಿಲ್ಸಪ್ಪ, ಹೇಳ್ತಾ ನಿಲ್ಸಪ್ಪ, ಅಲ್ಲೇ ನಿಂತ್ಕೊಪ್ಪ ನೀನ್ ಸುಮ್ನೆ.
ಲೇ, ಮುಚ್ಚ ಬಾಯಿ. ನಿನ್ನ ಕೇಳದ್ನೇನು?
ನೀನ್
ನೀವು ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಮಾಡೋಂಥ ಕೆಲಸ ಮಾಡಬಾರ್ದು ಅಣ್ಣ. ನಾವ್ ಹೇಳೋದು, ನೀವು ಮಾಧ್ಯಮ ಮಿತ್ರರು ಇದ್ದೀರಾ, ಕಾನೂನಾತ್ಮಕವಾಗಿ ಸರ್ಕಾರದವ್ರು ಬಂದು ಯಾರ ಜಮೀನು ಅಂತ ಬಿಟ್ಟು ಗುರ್ತು ಮಾಡ್ಕೊಡ್ತಾರೆ. ಕಾನೂನಾತ್ಮಕವಾಗಿ ಹೆಂಗಿದ್ರೆ ಹಂಗಾಗ್ಲಿ, ಅವ್ರು ದೌರ್ಜನ್ಯ ಮಾಡಂಗಿದ್ರೆ ಮಾಡ್ಲಿ, ಅದಕ್ಕೇನ್ ತಲೆನೋವು ಏನಿಲ್ಲ. ನಾವು ಇವ್ರು ಯಾರು?
ಪೂರ್ತಿ ದಾಖಲೆ ತೋರಿಸಿ ನಮ್ಮ ತಾಯಿ.
ಹಾ, ಬರ್ರಮ್ಮ ಇಲ್ಲಿ.
ನೋಡಮ್ಮ, ಈಗ ಜಮೀನು ಸರ್ಕಾರದವ್ರು ಬಂದು ಗುರುತು ಮಾಡ್ಕೊಡ್ತಾರೆ ನಿಮ್ಗೆ. ನಿಮ್ಮ ಜಮೀನು ಆದ್ಮೇಲೆ ಅದನ್ನ ಯಾರು ಬೇರೆಯವ್ರು ಕಿತ್ಕೊಳಕ್ ಆಗಲ್ಲ. ಬೇರೆಯವ್ರು ಏನಾದ್ರು ದೌರ್ಜನ್ಯ ಮಾಡಿದ್ರೆ ಪೊಲೀಸ್ ಇಲಾಖೆ ನಮ್ಮ ಜೊತೆ ಇದ್ದಾರೆ. FIR ಈಗಾಗಲೇ FIR ಆಗೈತೆ, ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನಾತ್ಮಕ ಕ್ರಮ ಕೈಗೊಳ್ತಾರೆ. ಬೇರೆಯವ್ರು ಏನಾನ ದೌರ್ಜನ್ಯ ಮಾಡಿ ನಿಮ್ಮನ್ನೇನ ಹೊಡೆದ್ರೆ ನೀವು ಹೊಡ್ಸ್ಕೊಂಡು ಸೈಲೆಂಟ್ ಆಗಿರ್ಬೇಕು ಹೊರತು ಯಾರು ಒಂದು ಮಾತು ಮಾತಾಡಬಾರ್ದು. ಹೇಳ್ರಿ, ಮುಂದಕ್ಕೂ ಅಷ್ಟೇ, ಯಾರಾದ್ರೂ ದೌರ್ಜನ್ಯ ಮಾಡಿ ಹೊಡೆದ್ರೆ ಹೊಡ್ಸ್ಕೊಂಡು ಸೈಲೆಂಟ್ ಆಗಿರ್ಬೇಕು, ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು.
ನೋಡಪ್ಪ, ನೀವು ಕಾನೂನು ಪ್ರಕಾರ ಇದ್ದೀರಾ, ನಾವು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಸಂದೇಶ್ ಅಣ್ಣ ಅವ್ರಿಗೆ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮಗೆ ದೇವ್ರಂತಲೇ ಮನುಷ್ಯ ಅನ್ಕೊತೀನಿ ನಾನು, ನಮಗೆ ದೇವ್ರಂತಲೇ ಅಂದ್ಕೊಂಡು ನಾವು ಇವಾಗ ಈ ಜಮೀನನ್ನ ನಾವು ಇವಾಗ ಹ್ಯಾಂಡ್ ಓವರ್ ತೊಗೊಂಡಿದ್ದೀರಿ. ಇಂದ ಧನ್ಯವಾದಗಳು ತಿಳಿಸ್ತೀನಿ. ಜೈ ಭೀಮ್, ಜೈ ಸಂದೇಶಣ್ಣ.
అందరు ముందు చెప్పిండేదిరా.
ಸ್ವಾಮಿ ಹಸ್ತಾಂತರ ಮಾಡೋಕೆ ಈಗ ಇವತ್ತು ಬಂದು ಹಸ್ತಾಂತರ ಮಾಡಿ ಹೋಗಿದ್ರೆ RIBA ಮತ್ತು ದೇವ್ರಂಥವ್ರು, ಅವ್ರನ್ನ ಮರಿಬಾರ್ದು. ಪಾಪ ಪುಣ್ಯಾತ್ಮ ಇಲ್ಲಾಂದರೆ ನನಗೆ ಈ ಈ ಈ ಆರ್ಡ್ರು ಆಗ್ತಾ ಇಲ್ಲ, ಈ ಜಾಗನೂ ಬರ್ತಾ ಇಲ್ಲ ಅನ್ನಿಸ್ತದೆ ನನ್ನ ಪ್ರಕಾರ ಅನಿಸಿಕೆ ಆಯಿತಾ.
ಒಂದು ಅನಿಸಿಕೆ.
ಯಪ್ಪ ದೇವ್ರಿಗೆ ಬಂದಂಗೆ ಬಂದು ಎಲ್ಲ ಕಡೆ ನನಗೆ ನಮ್ಮ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿ ಬಂದು ನನಗೆ ಇದು ಮಾಡಿದ್ದಾನೆ. ಎಲ್ಲ ಪ್ರತಿಯೊಂದು ದಾಖಲೆಗಳು ನನಗೆ ಇವತ್ತು ಕೆಲಸ ಆಗಿದೆ, ಆತನಿಂದ ನನಗೆ ಹೆಲ್ಪ್ ಆಗಿದೆ. ಆ ಯಾವಪ್ಪನ ಯಾವತ್ತಿಗೂ ನಾನು ಮರಿಬಾರ್ದು. ನಾನು ಹೇಳ್ತಾ ಈ ಎರಡು ಮಾತು ಹೇಳ್ತಾ ನಾನು ಜೈ ಭೀಮ್ ಅಂತ ಹೇಳ್ತಾನೆ. ಇಬ್ಬರು ನನಗೆ ಬೆಂಬಲವಾಗಿ ಸಂದೇಶ್ ಅಣ್ಣ ಮತ್ತು MR Venkatesh ಅಣ್ಣ ಬೆನ್ನಿಂದ ನಿಂತ್ಕೊಂಡು ಕಾಪಾಡ.
ಸಂದೇಶ್ ಅಣ್ಣ ಮತ್ತು MR Venkatesh ಅಣ್ಣ ನಮ್ಮ ಬೆನ್ನಿಂದ ನಿಂತ್ಕೊಂಡು ನಮ್ಮನ್ನು ಕಾಪಾಡಿದ್ದು. ಸಂದೇಶ್ ಅಣ್ಣ ಅವರು SSK ಸಂಸ್ಥಾಪಕರಿಗೆ ಜೈ ಸರ್, ಜೈ ಸಂದೇಶ್ ಅಣ್ಣ, ಜೈ ಭೀಮ್, ಜೈ ಭೀಮ್, ಜೈ ಸಂದೇಶ್ ಅಣ್ಣ.
ಜೈ ಭೀಮ್, ಜೈ ಭೀಮ್.